ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಗುರುವಾರ ಪೂಜೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವುದು ಹೇಗೆ? ಈ ತಪ್ಪುಗಳು ಆಗದಿರಲಿ. ಇಂದು ಗುರುವಾರದ ಶುಭ ದಿನ. ಈ ದಿನ ಹಲವೆಡೆ ಭಗವಾನ್ ವಿಷ್ಣುವನ್ನು ಮತ್ತು ಹಲವೆಡೆ ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಗುರುವಾರ ರಾಯರನ್ನು ಪೂಜಿಸುವುದು ಹೇಗೆ? ಗುರುವಾರ ಈ ತಪ್ಪುಗಳನ್ನು ಎಂದಿಗೂ ಮಾಡದಿರಿ. ಗುರುವಾರದಂದು ಕೇವಲ ಭಗವಾನ್ ವಿಷ್ಣುವನ್ನು ಮಾತ್ರವಲ್ಲ, ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಕೂಡ ಹೆಚ್ಚಿನವರು ಪೂಜಿಸುತ್ತಾರೆ. ಗುರು ರಾಘವೇಂದ್ರನನ್ನು ಆರು ಗುರುವಾರಗಳವರೆಗೆ ಪೂಜಿಸಲಾಗುತ್ತದೆ. ಏಳನೇ ಗುರುವಾರದಂದು ಗುರುರಾಯರಿಗೆ ಅಂತಿಮ ಪೂಜೆಯನ್ನು ಮಾಡಿ ವಿಶೇಷ ಅರ್ಪಣೆಯನ್ನು ಮಾಡಲಾಗುತ್ತದೆ. ಗುರುವಾರದಂದು ರಾಘವೇಂದ್ರನನ್ನು ಪೂಜಿಸುವುದರಿಂದ ಕುಟುಂಬದಲ್ಲಿ ಶಾಂತಿ, ಸಂತೋಷ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಗುರುವಾರ Raghavendra Swamy Pooja ವಿಧಾನ. ಒಂದು, ಗುರುವಾರದಂದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜೆಯ ಸ್ಥಳದಲ್ಲಿ ರಂಗೋಲಿಯನ್ನು ಹಾಕಿ. ಎರಡನೆಯದಾಗಿ, ರಂಗೋಲಿಯ ಮೇಲೆ ಮಣೆಯನ್ನು ಅಥವಾ ಪೂಜಾ ಟೇಬಲ್ ನಿಟ್ಟು ಅದರ ಮೇಲೆ ರಾಘವೇಂದ್ರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನಿಡಬೇಕು. ಮೂರನೆಯದಾಗಿ, ರಾಘವೇಂದ್ರ ಸ್ವಾಮಿಯ ವಿಗ್ರಹವನ್ನು ಸ್ವಚ್ಛಗೊಳಿಸಿದ ಬಳಿಕ ಶ್ರೀಗಂಧ ಮತ್ತು ಕುಂಕುಮವನ್ನು ವಿಗ್ರಹಕ್ಕೆ ಅನ್ವಯಿಸಿ. ನಾಲ್ಕನೆಯದಾಗಿ, ನಂತರ ರಾಘವೇಂದ್ರ ಫೋಟೋಗೆ ತುಳಸಿ ಹಾರವನ್ನು ಮತ್ತು ಹೂವಿನ ಹಾರವನ್ನು ಹಾಕಬೇಕು. ರಾಘವೇಂದ್ರನ ಪೂಜೆಯಲ್ಲಿ ತಪ್ಪದೇ ತುಳಸಿಯನ್ನು ಅಥವಾ ತುಳಸಿ ಹಾರವನ್ನು ತಪ್ಪದೇ ಉಪಯೋಗಿಸಬೇಕು. ಐದನೆಯದಾಗಿ, ತಾಜಾ ಹಣ್ಣುಗಳು, ತೆಂಗಿನಕಾಯಿಯನ್ನು, ವೀಳ್ಯದೆಲೆಯನ್ನು ಅರ್ಪಿಸಬೇಕು. ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವ ಮುನ್ನ ವಿಘ್ನೇಶನನ್ನು ಪೂಜಿಸಬೇಕು. ಆರನೆಯದಾಗಿ, ರಾಘವೇಂದ್ರನಿಗೆ ಧೂಪ ದೀಪಗಳನ್ನು ಬೆಳಗಿಸಿ ನೈವೇದ್ಯವನ್ನು ಅರ್ಪಿಸಿ ನಂತರ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ರಾಘವೇಂದ್ರ ಸ್ವಾಮಿಗೆ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕುವಾಗ ಈ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಶ್ರೀ ಕಾಮಧೇನುವೇ. ಗುರುವಾರ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವಾಗ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು, ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸಲು ಗುರುವಾರ ಅತ್ಯುತ್ತಮ ದಿನವಾಗಿದೆ. ಆದರೆ ಯಾವುದೇ ಶುಭ ದಿನದಂದು ನೀವು ರಾಯರ ಆರಾಧನೆಯನ್ನು ಆರಂಭಿಸಬಹುದು. ಇದಕ್ಕೆ ಗುರುವಾರವೇ ಬೇಕೆಂದು ಕಾಯಬೇಕಾಗಿಲ್ಲ. ಎರಡನೆಯದಾಗಿ, ಪುರುಷರು ಬಿಳಿ ಬಣ್ಣದ ಧೋತಿಯನ್ನು ಧರಿಸಿ ಖಾಲಿ ಮೈಯಲ್ಲಿ ಇರಬೇಕು ಮತ್ತು ಮಹಿಳೆಯರು ಸೀರೆಯನ್ನು ಉಡಬೇಕು. ಮೂರನೆಯದಾಗಿ, ನೀವು ಗುರುವಾರ ಬೆಳಗ್ಗೆ ಪೂಜೆಯನ್ನು ಮಾಡುವುದಾದರೆ ಬುಧವಾರ ದಿನ ರಾತ್ರಿಯೇ ಪೂಜೆಗೆ ಉಡುವ ಬಟ್ಟೆಯನ್ನು ನೀರಿನಲ್ಲಿ ನೆನೆಸಿಟ್ಟು ಪೂಜೆಗೆ ಸಂಬಂಧಿಸಿದ ಬಟ್ಟೆಗಳನ್ನು ಒಣಗಿಸುವ ಜಾಗದಲ್ಲೇ ಈ ಬಟ್ಟೆಯನ್ನು ಕೂಡ ಒಣಗಿಸಿ ಇಡಬೇಕು. ನಾಲ್ಕನೆಯದಾಗಿ, ಪೂಜೆಯ ದಿನ ಮಲಗಲು ಹಾಸಿಗೆ ಅಥವಾ ದಿಂಬನ್ನು ಬಳಸಬೇಡಿ. ಮಲಗುವ ನೆಲದಲ್ಲಿ ಶುದ್ಧ ಬಟ್ಟೆ ಅಥವಾ ಚಾಪೆಯನ್ನು ಹಾಕಿ. ಆರನೆಯದಾಗಿ, ಮನಸ್ಸನ್ನು ನಿಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಮರೆಯದಿರಿ. ಈ ದಿನ ನೀವು ಉಪವಾಸ ಆಚರಿಸುವುದು ಉತ್ತಮ. ಸಂಪೂರ್ಣ ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಹಣ್ಣು ಮತ್ತು ಹಾಲನ್ನು ಸೇವಿಸಬಹುದು. ಏಳನೆಯದಾಗಿ, ಮಾಂಸಾಹಾರ ಮತ್ತು ಮದ್ಯವನ್ನು ಸೇವಿಸಿ ಗುರು ರಾಯರನ್ನು ಪೂಜಿಸಬಾರದು. ಗುರುವಾರದಂದು ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವುದರಿಂದ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಪ್ರಾಪ್ತವಾಗುತ್ತದೆ. ಗುರುವಾರವು ಭಗವಾನ್ ವಿಷ್ಣುವಿಗೆ ಅರ್ಪಿತವಾದ ದಿನವಾದರೂ ಇಂದು ಹಲವೆಡೆ ಭಗವಾನ್ ವಿಷ್ಣುವನ್ನು ಮತ್ತು ಇನ್ನೂ ಹಲವೆಡೆ ಗುರು ರಾಯರನ್ನು ಪೂಜಿಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.